ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸಮಾಜದಲ್ಲಿ ನಡೀತಕ್ಕಂಥ ಕೆಲವೊಂದಿಷ್ಟು ಅನ್ಯಾಯ, ಅಕ್ರಮ ಆಗಿರ್ಬೋದು, ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಪ್ರಶ್ನೆಯನ್ನು ಮಾಡೋದಕ್ಕೆ ಹಲವಾರು ಜನ ಎದುರುತ್ತಾರೆ. ಕಾರಣ, ಇಡೀ ವ್ಯವಸ್ಥೆಯನ್ನು ಎದುರಾಕ್ಕೊಂಡು ನಾವು ಹೇಗೆ ಈ ಒಂದು ವಿಷಯದ ವಿರುದ್ಧ ಹೋರಾಡೋದು ಅಂತ. ಲೈಕ್ ನಾವು ಹೇಳಬೇಕಂತಂದರೆ, ನಮ್ಮ ಕರ್ನಾಟಕದ ಒಂದು ನೇಮಕಾತಿ ಸಂಸ್ಥೆ KPSCಯಲ್ಲಿ ನಡೀತಕ್ಕಂಥ ಅಕ್ರಮ ಅನ್ಯಾಯಗಳು, ಸೊ ಅದರ ಬಗ್ಗೆ ಕೂಡ ಹೋರಾಟ ಮಾಡೋದು, ಆ ವಿಚಾರಗಳ ಬಗ್ಗೆ ಧ್ವನಿ ಎತ್ತೋದು ಕೂಡ ಅಷ್ಟೇ ಒಂದು ಏನು ಅಂತಂದರೆ ಹೆದರಿಕೆ ವಿಚಾರ. ಕಾರಣ, ಏನೋ ಕೇಸ್ ಹಾಕಿ ಅವ್ರನ್ನ ಸುಮ್ಮನೆ ಮಾಡಿಬಿಡ್ತಾರೆ, ಇಲ್ಲ ಯಾವುದೋ ಒಂದು ಹಣದ ಆಮಿಷ ಕೊಡ್ತಾರೆ, ಇನ್ನೇನೋ ಆಗುತ್ತೆ ಅನ್ನೋ ಒಂದು ಭಯ, ನಮ್ಮ ಭವಿಷ್ಯಕ್ಕೆ ಎಲ್ಲೊಂದು ಬ್ಲ್ಯಾಕ್ ಮಾರ್ಕ್ ಆಗಿಬಿಡುತ್ತೆ. ಇವತ್ತು ಈ ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮತ್ತು ಸೋಷಿಯಲ್ ಮೀಡಿಯಾ, ಅದರಲ್ಲೂ ವಿಶೇಷವಾಗಿ ಯೂಟ್ಯೂಬಲ್ಲಿ ಇವತ್ತು ಒಂದು ವಿಡಿಯೋ ತುಂಬ ಟ್ರೆಂಡಿಂಗ್ ಆಗಿ ಹೋಗ್ತಾ ಇದೆ. ಅದು ಕೂಡ ಸಮೀರ್ MD ಅಂತೇಳಿ ದೂತ ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ಏನು soujanya ಪ್ರಕರಣ, dharmasthala ದಲ್ಲಿ ನಡೆದಂಥ ಒಂದು ಏನಿತ್ತು ಕೇಸು, ಒಂದು ಹೆಣ್ಣು ಮಗಳ ಮೇಲೆ ಆಗಿದ್ದಂಥ ಅತ್ಯಾಚಾರ, ಯಾವ ರೀತಿಯಾಗಿ ಅದನ್ನು ಮುಚ್ಚಾಕೋ ಪ್ರಯತ್ನ ಆಯಿತು, ಆ್ಯಂಡ್ ಆ ಪ್ರಕರಣಕ್ಕೆ ಇಷ್ಟು ವರ್ಷ ಆದರೂ ಕೂಡ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಆ ಒಂದು ಪ್ರಕರಣದಲ್ಲಿ ಅನುಭವಿಸಿದಂಥ ಒಂದು ನೋವು, ಅದರಲ್ಲಿ ನಿರಪರಾಧಿಗಳನ್ನು ಕೂಡ ಅಪರಾಧಿಯಾಗಿ ಹೇಗೆ ಅವರಿಗೆಲ್ಲ ಬಲಿಪಶು ಮಾಡಲಾಯಿತು, ಆ್ಯಂಡ್ ಈ ಎಲ್ಲ ವ್ಯವಸ್ಥೆಯ ವಿರುದ್ಧ ಒಂದು ದೊಡ್ಡ ಸಂಚಾಗಿ ಕೂತಿರುವಂಥದ್ದು, ಒಬ್ಬ ಸರ್ವಾಧಿಕಾರಿಯಾಗಿ ವ್ಯಕ್ತಿ ನಡ್ಕೊಳ್ತಾ ಇರುವಂಥದ್ದು, ಅವರ ಬಗ್ಗೆ ಎಲ್ಲವೂ ಕೂಡ ತುಂಬ ಅದ್ಭುತವಾಗಿ ಅದರಲ್ಲಿ ಅವರು ಹೇಳಿದ್ದಾರೆ. ಇವತ್ತು ನಿಜವಾಗಲೂ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಅದ್ಭುತ ಪ್ಲ್ಯಾಟ್ಫಾರ್ಮ್. ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯ ಅಕ್ರಮಗಳನ್ನು ಹೇಗೆ ಬಹುಬೇಗ ಕಡಿಮೆ ಸಮಯದಲ್ಲಿ ಇಡೀ ವ್ಯವಸ್ಥೆಗೆ ತಲುಪಿಸಬಹುದು, ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ಇವತ್ತಿನ ವಿಡಿಯೋ ಅದು ಸಾಕ್ಷಿಯಾಗಿದೆ. ಈ ಹಿಂದೆ ಕೂಡ ನಾನು ಥರ್ಡ್ ಯೂಟ್ಯೂಬ್ ಚಾನಲಲ್ಲಿ ಸುಬ್ರಹ್ಮಣ್ಯ ಎಸ್ ಅಂಡಿಗೆ ಅವರು ಏನು, ಅವರು ಕೂಡ soujanya ಪ್ರಕರಣದಲ್ಲಿ ತುಂಬ ವೀಡಿಯೋಸ್ಗಳನ್ನ ಮಾಡಿದರು. ಆ್ಯಂಡ್ ಅವ್ರಿಗೂ ಕೂಡ ಹಲವಾರು ಬೆದರಿಕೆ ಕರೆಗಳು ಬಂದಿದ್ವು, ಆ್ಯಂಡ್ ಹಲವಾರು ವೀಡಿಯೋಗಳನ್ನ ಡಿಲೀಟ್ ಮಾಡಿದರು. ಈ ಒಂದು ವ್ಯವಸ್ಥೆ ಏನಲ್ಲಿ dharmasthala ದಲ್ಲಿ ಅಧರ್ಮದ ವ್ಯವಸ್ಥೆ ಕೂಡಿದೆ, ಆ ವ್ಯವಸ್ಥೆ ವಿರುದ್ಧ ಅವರು ಕೂಡ ಮಾತಾಡಿದರು. ಅವ್ರಿಗೂ ಕೂಡ ಈ ವಿಷಯದಲ್ಲಿ ತುಂಬ ಅದ್ಭುತವಾದಂಥ ಬೆಂಬಲ ಜನರಿಂದ ಸಿಕ್ತು. ಕಾರಣ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋರಿಗೆ ಖಂಡಿತವಾಗಿಯೂ ಜನ ಸಪೋರ್ಟಿವ್ ಆಗಿ ಹಾಗೆ ಇವತ್ತು ಕೂಡ ಅಷ್ಟೇ, ನಿನ್ನೆ ಆ ವಿಡಿಯೋನ ಡಿಲೀಟ್ ಮಾಡಲಾಗಿತ್ತು ಅವ್ರ ಚಾನಲಿಂದ, ಮತ್ತೆ ಆ ಚಾನಲ್ ಆ ಒಂದು ವಿಡಿಯೋನ ರಿಕವರಿ ಮಾಡ್ಕೊಂಡಿದ್ದಾರೆ. ಬಟ್ ಅದ್ಭುತವಾದಂಥ ಒಂದು ವಿವರಣೆ ಮೂಲಕ ಆ ಇಡೀ ಒಂದು ಪ್ರಕರಣ ಏನಾಯಿತು, ಯಾವ ರೀತಿಯಾಗಿ ಆ ಪ್ರಕರಣದಲ್ಲಿ ಅಮಾಯಕರನ್ನ ಬಲಿಪಶು ಮಾಡಲಾಯಿತು ಎಲ್ಲವನ್ನು ತಿಳಿಸಿದ್ದಾರೆ. ಸ್ಪೆಷಲಿ ಗಿರೀಶ್ ಮುಟ್ಟಣ್ಣವರಂತೇಳಿ ಏನು ಪೊಲೀಸ್ ಅಧಿಕಾರಿ, ಅವರು ಈ ಒಂದು ಭ್ರಷ್ಟ ವ್ಯವಸ್ಥೆ ವಿರುದ್ಧ ಸೋತು ಹೋಗಿ ನನಗೆ ಈ ವ್ಯವಸ್ಥೆನೇ ಬೇಡ ಅಂತ ಹೇಳಿ ಅವರು ಅದರಿಂದ ಹೊರಗಡೆ ಬಂದು ಈ ಪ್ರಕರಣಕ್ಕೆ ನ್ಯಾಯವೇ ಕೊಡಿಸೋಕ್ಕಾಗಿಲ್ಲ ಅಂದಮೇಲೆ ನಾವು ಈ ವ್ಯವಸ್ಥೆಯಲ್ಲಿದ್ದು ನಾವೇನು ಮಾಡೋದು ಅಂತ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಎಲ್ಲ ವಿಷಯದ ನಡುವೆ ಸಮಾಜಕ್ಕೆ ಸತ್ಯ ಅನ್ನೋದು ಎಷ್ಟು ದಿನ ಆದರೂ ಕೂಡ ಒಂದಲ್ಲ ಒಂದು ದಿನ ಸುಳ್ಳಿನ ಅದರ ಪರದೆ ಅದರ ಮೇಲೆ ಹೊದಿಸಿ ಮುಚ್ಚಿದ್ರೂ ಕೂಡ ಆ ಸತ್ಯ ಹೊರಗೆ ಬರುತ್ತೆ ಅನ್ನೋದಕ್ಕೆ ಹಲವಾರು ನಿದರ್ಶನಗಳಿವೆ. ಇವತ್ತು ಕೂಡ ಆ ನಿದರ್ಶನ. ಯಾಕಂತಂದರೆ ಸಮಾಜದಲ್ಲಿ ಬೇರೆ ಏನೇ ವಿಷಯ ಆದರೂ ಕೂಡ ಒಂದು ರೀತಿ ಸಹಿಸ್ಬಿಡ್ಬೋದು, ಬಟ್ ಹೆಣ್ಣಿನ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಹೆಣ್ಣನ್ನು ತುಂಬ ನಿಷ್ಕೃಷ್ಟವಾಗಿ ನಡೆಸ್ಕೊಳ್ಳುವಂಥ ಕ್ರೂರಿಗಳು ಎಷ್ಟೋ ರಾಜ್ಯದಲ್ಲಿ ದೇಶದಲ್ಲಿ ದಿನ ಬೆಳಗಾದರೆ ಎಷ್ಟೋ ಅನಾಚಾರ ಅತ್ಯಾಚಾರಗಳಾಗುತ್ತೆ. ಕೆಲವೊಂದಿಷ್ಟು ಬಲಾಢ್ಯರ ಶಕ್ತಿಯಿಂದ ಆ ಬಲಹೀನ ಹೆಣ್ಣು ಮಕ್ಕಳ ಕತೆಗಳು ಅಲ್ಲಿಗೆ ಕ್ಲೋಸ್ ಆಗಿಬಿಡುತ್ತೆ. ಬಲಾಢ್ಯರು ತಮ್ಮ ಹಣಬಲದಿಂದನೋ ಅಧಿಕಾರ ಬಲದಿಂದನೋ ಅಮಾಯಕ ಹೆಣ್ಣು ಮಕ್ಕಳನ್ನು ಹುರಿದು ಮುಕ್ಕಿಬಿಟ್ಟು ಅವ್ರನ್ನ ಅವರ ಒಂದು ಬದುಕನ್ನೇ ನಾಶ ಮಾಡಿಬಿಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಪ್ರಕರಣಗಳು ನಡೆದು ಹೋಗಿದೆ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಒಂದು ಮಧು ಪತ್ತಾರ್ ಅಂತೇಳಿ ಆಕೆಯ ಹೆಣ್ಣುಮಗಳದೊಂದು ಆ ಇನ್ಸಿಡೆಂಟ್ ಆದಮೇಲೆ ಎಷ್ಟು ಈಸಿಯಾಗಿ ಅದನ್ನು ಪ್ರಭಾವಿಗಳು ಮುಚ್ಚಿ ಹಾಕ್ಬಿಟ್ರು. ಆ ವಿಷಯದ ಬಗ್ಗೆ ಕೂಡ ಒಂದು ವಿವರಣಾತ್ಮಕ ವಿಡಿಯೋವನ್ನು ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಮೂಲಕ ಮಾಡ್ತೀನಿ. ಕಾರಣ, ಸಾಮಾಜಿಕ ಒಂದು ವ್ಯವಸ್ಥೆಯಲ್ಲಿ ಆಗುವ ಅನ್ಯಾಯ, ಅನಾಚಾರ ಆಗಿರ್ಬೋದು, ಈ ರೀತಿ ಅತ್ಯಾಚಾರಗಳ ವಿರುದ್ಧ ಖಂಡಿತವಾಗಿಯೂ ಧ್ವನಿ ಎತ್ತಬೇಕು. ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ತುಂಬ ಅಂದರೆ ತುಂಬ ದೌರ್ಜನ್ಯಕ್ಕೆ ಒಳಗಾಗ್ತಾ ಇರುವಂಥ ಒಂದು ಪ್ರಸಂಗಗಳನ್ನು ನಾವು ಕಾಣ್ತಾ ಇದ್ದೀವಿ. ಅಂತ ಎಲ್ಲ ಒಂದು ಪ್ರಸಂಗಗಳನ್ನು ಕೂಡ ಅಲ್ಲಲ್ಲೇ ಮುಚ್ಚಿ ಹಾಕುವಂಥ ಕೆಲಸ ಆಗ್ತಾ ಇದೆ. ಬಟ್ ಅದೆಲ್ಲದರ ವಿರುದ್ಧವಾಗಿ ಧೈರ್ಯವಾಗಿ ಧ್ವನಿ ಎತ್ತೋದಿದೆಯಲ್ಲ, ಅದು ಖಂಡಿತವಾಗಿಯೂ ಅದಕ್ಕೆ ಒಂದು ನೆಕ್ಸ್ಟ್ ಲೆವೆಲ್ ಗಟ್ಸ್ಬೇಕು. ಅಷ್ಟು ಈಸಿ ಅಲ್ಲ. ಒಂದು ಇಡೀ ಬಲಾಢ್ಯ ವ್ಯವಸ್ಥೆಯನ್ನು ಎದುರಾಕೊಂಡು ಆ ಒಂದು ಕ್ರೈಮ್ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ತುಂಬ ಪವರ್ಫುಲ್ ವ್ಯಕ್ತಿಗಳು. ಅಲ್ಲಿ ಕೂತಿರೋರು, ಅಲ್ಲಿ ಮಾಡಿಸ್ತಾ ಇರೋವಂಥವ್ರು ಯಾರು ತುಂಬ ಏನು ಬಲ ಇಲ್ಲದೆ ಇರೋರು ವ್ಯಕ್ತಿ ಅಲ್ಲ, ತುಂಬ ಪವರ್ಫುಲ್ಲಾಗಿ ಬೆಳೆದು ನಿಂತಿರೋರು. ಅವ್ರ ವಿರುದ್ಧ ಧ್ವನಿ ಎತ್ತೋದು ಆ್ಯಂಡ್ ಆ ವಿಷಯದ ಬಗ್ಗೆ ಮಾತಾಡೋದಕ್ಕೆ ನಿಜಕ್ಕೂ ಒಂದು ನೆಕ್ಸ್ಟ್ ಲೆವೆಲ್ ಧೈರ್ಯ ಬೇಕು, ಅದನ್ನು ತೋರಿಸಿದ್ದಾರೆ. ಆ್ಯಂಡ್ ಈ ಪ್ರಕರಣದಲ್ಲಿ ಏನೇನೆಲ್ಲ ಆಯಿತು ಅನ್ನೋದು ಖಂಡಿತವಾಗಿಯೂ ನಾನು ಈ ವಿಷಯವನ್ನು ಇಲ್ಲಿ ಇವತ್ತು ವಿವರಣಾತ್ಮಕವಾಗಿ ಹೇಳ್ತಾ ಇರೋದು ಯಾಕೆ ಅಂತಂದರೆ, ನಾನಿವತ್ತೊಂದು KPSCದು ವಿಡಿಯೋ ಮಾಡಿದಾಗ ಆ ವಿಡಿಯೋದಲ್ಲಿ ಒಬ್ಬರು ತುಂಬ ಜನ ಕಮೆಂಟ್ ಮಾಡಿದರು, soujanya ಪ್ರಕರಣಕ್ಕೆ ನಾವು ಇಷ್ಟು ವರ್ಷ ಆದರೂ ಯಾವುದೇ ಸರ್ಕಾರದಿಂದ ಯಾವುದೇ ವ್ಯವಸ್ಥೆಯಿಂದ ನ್ಯಾಯ ಕೊಡಿಸೋದಕ್ಕಾಗಲಿಲ್ಲ, CBI CID ಎಲ್ಲಿಗೆ ಹೋದರೂ ಕೂಡ ಇನ್ನು ನಾವು ಇದ್ರ ವಿರುದ್ಧ ಇಂಥ KPSC ವಿರುದ್ಧ ಇವ್ರ ವಿರುದ್ಧ ನ್ಯಾಯವನ್ನು ಕೇಳೋಕ್ಕಾಗತ್ತಂತ. ನಿಜ, ಒಂದು ರೀತಿ ಅಲ್ಲಿ ಒಂದು ಪ್ರಕರಣವನ್ನು ಹೆಂಗೆ ಮುಚ್ಚಾಯಿತು, ಇಲ್ಲೂ ಕೂಡ ಅದೇ ರೀತಿ ಈ ವ್ಯವಸ್ಥೆಯಲ್ಲಿ ಅಮಾಯಕ ಯುವಕರ ಭವಿಷ್ಯ ಬದುಕನ್ನು ಹಾಳು ಮಾಡೋದಕ್ಕೆ ಒಂದು ಸಂಚು ರೂಪಿಸಿದೆ. ಅಲ್ಲೊಬ್ಬರು ಹೇಗೆ ಸರ್ವಾಧಿಕಾರಿ ಹಾಕಿ ಕೂತಿದ್ದಾರೋ, ಇಲ್ಲೂ ಒಬ್ಬರು ಸರ್ವಾಧಿಕಾರಿ ಹಣದಾಹಿಯಾಗಿ ಕೂತ್ಕೊಂಡಿದ್ದಾರೆ. ಈ ವಿಷಯ ಒಂದಕ್ಕೊಂದು ಇಂಟರ್ಲಿಂಕ್ ಆಗೋ ರೀತಿಯೇ ಇದೆ. ಅಲ್ಲೂ ಕೂಡ ಜೀವಗಳ ಬಲಿಯಾಗಿದೆ, ಇಲ್ಲಿ ಕೂಡ ವ್ಯವಸ್ಥೆಯಲ್ಲಿ ಒಂದು ರೀತಿ ಜೀವನಗಳ ಬಲಿಯಾಗಿದೆ. ಸೊ ಎರಡಕ್ಕೂ ಕೂಡ ಒಂದು ರೀತಿ ಲಿಂಕ್ ಇದೆ. ಆ್ಯಂಡ್ ಒಟ್ಟಾರೆಯಾಗಿ ಮತ್ತೊಮ್ಮೆ ನನ್ನ ಕಡೆಯಿಂದ ಕೂಡ ಸಮೀರ್ MD ಅವ್ರಿಗೆ ಏನು ನೀವೊಂದು ಈ ವಿಷಯದಲ್ಲಿ ಅದ್ಭುತವಾದಂಥ ಇವತ್ತು ನಿಮ್ಮ ವಿಡಿಯೋ ಆಗಿರ್ಬೋದು ಆ್ಯಂಡ್ ಅದು ರೀಚ್ ಆಗ್ತಾ ಇರುವಂಥ ಪರಿ ಆಗಿರ್ಬೋದು ಆ್ಯಂಡ್ ಜನರಿಗೆ ಈ ವ್ಯವಸ್ಥೆಯ ಬಗ್ಗೆ ತಿಳಿತಾ ಇರುವಂಥ ರೀತಿ ಖಂಡಿತವಾಗಿಯೂ. ಆ್ಯಂಡ್ ಅಗೇನ್ ನಮ್ಮ third YouTube channel Subrahmanya sir ಅವ್ರಿಗೂ ಕೂಡ ಈ ವಿಷಯದ ಒಂದು ತುಂಬ ವ್ಯವಸ್ಥಿತವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದರು. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಧನ್ಯವಾದಗಳು.